ಎಲ್ಲರಿಗೂ ನಮಸ್ಕಾರ ರೀ, welcome back to Rahul's Clarity Corner. IPL 2024ರ ಎರಡನೇ ಡಬಲ್ ಧಮಾಕ, ಅಂದ್ರೆ ಎರಡನೇ ಡಬಲ್ ಹೆಡರ್ ಇವತ್ತು ನಡಿತೈತಿ. ಅಂದ್ರೆ ಮಾರ್ಚ್ 24, 2024ರೊಳಗೆ ನಡಿತೈತಿ. ಒಂದನೇ match Rajasthan Royals versus Lucknow Super Giants, ಆದ್ರೆ ಎರಡನೇ match Gujarat Titans versus Mumbai Indians. ಒಂದನೇ ಮ್ಯಾಚ್ ಬಗ್ಗೆ ಮಾತಾಡೋಣ ಫಸ್ಟಿಗೆ, ಆಮೇಲೆ ಎರಡನೇ ಮ್ಯಾಚಿಂದ ಮಾತಾಡೋಣ. ಫಸ್ಟಿಗೆ Rajasthan Royals versus Lucknow Super Giants. ಈ ಮ್ಯಾಚ ಎಲ್ಲಿ ನಡಿತೈತಿ ಅಂದ್ರೆ ಸವಾಯ್ ಮಾನ್ಸಿಂಗ್ ಸ್ಟೇಡಿಯಂ, ಜೈಪುರ್ ಒಳಗೆ ನಡಿತೈತಿ. Rajasthan Royals the home ground. ಈ ಪಿಚ್ ಬಗ್ಗೆ ಮಾತಾಡೋದಾದ್ರೆ ಇದು ಸ್ವಲ್ಪ ಬ್ಯಾಟ್ಸ್ಮನ್ಗಳಿಗೆ ಸಪೋರ್ಟ್ ಸಿಗ್ತೈತಿ. ಆಮೇಲೆ ಬಾಲ್ ಒಂದು ಸ್ವಲ್ಪ ಹಳಿದಾಯ್ತಂದ್ರೆ ಸ್ಪಿನ್ನರ್ಸ್ಗಳಿಗೂ ಸಪೋರ್ಟ್ ಸಿಗೋ ಚಾನ್ಸಸ್ ಐತಿ. ಇಲ್ಲಿ ಟೋಟಲ್ 52 IPL matches ಆಗ್ಯಾವ. ಅದ್ರೊಳಗೆ ಬ್ಯಾಟಿಂಗ್ ಫಸ್ಟ್ ಆಡಿದ ಟೀಮ್ 18 ಸಲ ವಿನ್ ಆದ್ರೆ, ಚೇಸಿಂಗ್ ಮಾಡಿದ ಟೀಮ್ 34 ಸಲ ವಿನ್ ಆಗೈತಿ. ಡಿಫರೆನ್ಸ್ ನೋಡ್ಬೋದು ಇಲ್ಲಿ ನೀವು. ಇಲ್ಲಿ ನಿಮಗೊಂದು ಕ್ಲಿಯರ್ ಕಟ್ ಇಮೇಜ್ ಸಿಗ್ತೈತಿ. ಫಸ್ಟ್ ಟಾಸ್ ಗೆದ್ದಿದ್ದ ಕ್ಯಾಪ್ಟನ್ ಏನು ಚೂಸ್ ಮಾಡ್ಕೋಬೇಕಂತೇಳಿ. ನನಗನ್ಸೋ ಮಟ್ಟಿಗೆ ಟಾಸ್ ಗೆದ್ದು ಬೌಲಿಂಗ್ ತೊಗೊಂಡು ಚೇಸಿಂಗ್ ಮಾಡಿದ್ರೆ ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಹೆಲ್ಪ್ ಸಿಗ್ತೈತಿ ಪಿಚ್ ಕಡೆದಿಂದ. ಅಕಸ್ಮಾತ್ ಫಸ್ಟ್ ಬ್ಯಾಟಿಂಗ್ ಆಡಿದವರು 190 ಅಬೋವ್, 200 ಅಬೋವ್ ಹೊಡೆದಿದ್ರಂದ್ರೆ ಅವಾಗ ಚೇಸಿಂಗ್ ಮಾಡೋದು ಒಂದು ಸ್ವಲ್ಪ ಕಷ್ಟ ಅನಿಸ್ಬೋದು. ಅಕಸ್ಮಾತ್ ಅವರು 180 ಬಿಲೋ ಹೊಡೆದಿದ್ರಪ್ಪ ಅಂದ್ರೆ ಚೇಸಿಂಗ್ ಮಾಡೋದು ಅಲ್ಲಿ ಒಂದು ಸ್ವಲ್ಪ ಈಸಿನೇ ಆಗ್ತೈತಿ. ಒಟ್ಟು ಎರಡು ಟೀಮ್ ಕಡೆಗೂ ಅದು ಬ್ಯಾಟಿಂಗ್ ಸಪೋರ್ಟ್ ಸಿಗ್ತೈತಿ. ಈ ಮ್ಯಾಚಿನ ಎವರೇಜ್ ಸ್ಕೋರ್ 170, ಹೈ ಸ್ಕೋರಿಂಗ್ ವೇನು ಆಗ್ಬೋದು. ಹೆಡ್ ಟು ಹೆಡ್ ರೆಕಾರ್ಡ್ಸ್ ಬಗ್ಗೆ ಮಾತಾಡಿದ್ರೆ ಇವೆರಡು ಟೀಮಿಂದ ಟೋಟಲ್ IPLನಾಗ 3 ಮ್ಯಾಚ್ ಇವರಿಬ್ಬರದು ವಿರುದ್ಧವಾಗಿ ಬಿದ್ದೈತಿ. ಅದ್ರೊಳಗೆ 2 ಮ್ಯಾಚ್ ರಾಜಸ್ಥಾನ್ ರಾಯಲ್ಸ್ ಗೆದ್ರೆ, ಬರೀ 1 ಮ್ಯಾಚ್ ಲಕ್ನೋ ಸೂಪರ್ ಜೈಂಟ್ಸ್ ಗೆದ್ದೈತಿ. ಇವರಿಬ್ಬರ ನಡು ಜಾಸ್ತಿ ಏನು ಮ್ಯಾಚಸ್ ಆಗಿಲ್ಲ. ಯಾಕಂದ್ರೆ ಲಕ್ನೋ ಸೂಪರ್ ಜೈಂಟ್ಸ್ ಈಗೀಗ ಬಂದಿದ್ದ ಹೊಸ ಟೀಮ್ ಐತಿ. ಇನ್ನು ಎರಡು ಟೀಮಿಂದ ಪ್ರಾಬೆಬಲ್ ಪ್ಲೇಯಿಂಗ್ 11 ಹೆಂಗಿರ್ಬೋದು ಅಂತೇಳಿ ಸೈಡಿಗೆ ಹಾಕತ್ತೀನಿ. ನೀವು ಒಂದ್ಸಲ ಆ ಕಡೆ ಕಣ್ ಹಾಯ್ಸ್ಕೊಂಬರ್ರಿ. ಇನ್ನು ಈ ಮ್ಯಾಚ್ನಾಗ ಯಾರು ವಿನ್ ಆಗಬಹುದು ಅಂಥೇಳಿ ಕೇಳಿದ್ರೆ ನನಗನ್ಸೋ ಮಟ್ಟಿಗೆ ಈ ಮ್ಯಾಚ್ನಾಗ ರಾಜಸ್ಥಾನ್ ರಾಯಲ್ಸ್ ಟೀಮ್ ವಿನ್ ಆಗ್ಬೋದು. ಯಾಕಂದ್ರೆ ಒಂಥರ ಒಂದು ಸೆಟಲ್ಡ್ ಟೀಮ್ ಕಾಣಿಸತೈತಿ, ಸೆಟಲ್ಡ್ ಪ್ಲೇಯಿಂಗ್ 11 ಮಾಡ್ಕೊಂಬರ್ತಾರಂತ ಅನಿಸ್ತೈತಿ. ಯಾಕಂದ್ರೆ ಫಾಸ್ಟ್ ಬೌಲಿಂಗ್ನಾಗೂ ಇಲ್ಲಿ ಟ್ರೆಂಟ್ ಬೋಲ್ಟ್, ಸಂದೀಪ್ ಶರ್ಮಾ, ಅದೇ ಸ್ಪಿನ್ನರ್ಸ್ನಾಗ ಆರ್ ಅಶ್ವಿನ್, ಯಜುವೇಂದ್ರ ಚಾಹಲ್, ಅಂದ್ರೆ ಎಲ್ಲಿ ಇದಕ್ಕೆ ಒಂದು ಕೊರತೆ ಇಲ್ಲ. ಓಪನಿಂಗ್ ಬಂದ್ರೆ ಅಲ್ಲಿ ಧಮಾಕ ಪ್ಲೇಯರ್ಸ್ ಅದಾರ, ಜಾಸ್ ಬಟ್ಲರ್, ಯಶಸ್ವಿ ಜೈಸ್ವಾಲ, ಈ ಕಡೆ ಸಂಜು ಸ್ಯಾಮ್ಸನ್, ಸಿಮ್ರಾನ್ ಹೆಟ್ಮೇರ್, ಧ್ರುವ್ ಜುರೆಲ್, ಎಲ್ಲ ಒಂಥರ ಭಾರಿ ಟೀಮ್ ಐತಿ. ಒಂದನೇ ಮ್ಯಾಚ್ನಾಗ ಧಮಾಕ ಮಾಡಿ ರಾಜಸ್ಥಾನ್ ರಾಯಲ್ಸ್ ವಿನ್ ಆಗ್ತೈತೆ ಅಂತ ಹೇಳಿ ನನಗೆ ಅನಿಸ್ತೈತಿ. ಇದ್ರ ಬಗ್ಗೆ ನಿಮಗೇನು ಅನಿಸ್ತೈತಿ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. ಇನ್ನು ಇವತ್ತಿನ ಎರಡನೇ ಮ್ಯಾಚ್ ಬಗ್ಗೆ ಮಾತಾಡಿದ್ರೆ Gujarat Titans versus Mumbai Indians. ಈ ಮ್ಯಾಚ್ ಭಾರಿ ಮಜಾ ಬರ್ತೈತಿ ರೀ. ಇದ್ರೊಳಗೆ ಎರಡು ಮಾತೇ ಇಲ್ಲ. ಎದಕ್ಕಂದ್ರೆ ಗುಜರಾತ್ ಟೈಟನ್ಸ್ ಮಾಜಿ ಕ್ಯಾಪ್ಟನ್, ಅಂದ್ರೆ ಹೋದ ಸಲ ಅದಕ್ಕಿಂತ ಹಿಂದಿನ ಸಲ ಗುಜರಾತ್ ಟೈಟನ್ಸ್ ಟೀಮಿಗೆ ಚಾಂಪಿಯನ್ ಆಗಿ ಮಾಡಿದಂಥ, ಇನ್ನೂ ಒಂದು ಸೀಸನ್ದಾಗ ರನ್ನರ್ ಅಪ್ ಆಗಿ ಮಾಡಿದಂಥ ಹಾರ್ದಿಕ್ ಪಾಂಡ್ಯ ಈಗ ಅಪೋಸಿಟ್ ಟೀಮ್ ಕ್ಯಾಪ್ಟನ್ ಆಗಿರ್ತಾರೆ. ಅದು ಕ್ರೌಡ್ ಮುಂದೆ ಅವ್ರು ಹೆಂಗೆ ಆಡ್ತಾರೆ ಅನ್ನೋದು ನೋಡಬೇಕು ಗುಜರಾತ್ ಕ್ರೌಡ್ ಮುಂದೆ. ಈ ಮ್ಯಾಚ್ ನರೇಂದ್ರ ಮೋದಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂದಾಗ ನಡಿತೈತಿ. ಇಲ್ಲಿ ಟೋಟಲ್ IPL matches 27 match ಆಗ್ಯಾವ. ಅದ್ರೊಳಗೆ 12 ಮ್ಯಾಚ್ ಬ್ಯಾಟಿಂಗ್ ಫಸ್ಟ್ ಆಡಿದ ಟೀಮ್ ಗೆದ್ರೆ, ಏನ 15 ಮ್ಯಾಚ್ ಚೇಸಿಂಗ್ ಮಾಡಿದ ಟೀಮ್ ಗೆದ್ದವು. ಎವರೇಜ್ ಸ್ಕೋರ್ 170. ಅಂದ್ರೆ ವಿನ್ ಆಗ್ಬೇಕಂದ್ರೆ ಈ ಗ್ರೌಂಡ್ನಾಗ 180 ಪ್ಲಸ್ 190 ತನಕ ಹೊಡೆದ್ರಂದ್ರೆ ಅವಾಗ ಚೇಸ್ ಆಗೋದು ಒಂದು ಸ್ವಲ್ಪ ಕಷ್ಟ ಆಗ್ತೈತಿ. 180 ಬಿಲೋ, 170 ಬಿಲೋ ಹೊಡೆದ್ರಪ್ಪ ಅಂದ್ರೆ ಚೇಸಿಂಗ್ ಮಾಡೋ ಟೀಮಿಗೆ ಈಸಿ ಆಗ್ತೈತಿ. ಆದ್ರೆ ಈ ಹಿಂದೆ ನಡೆದಿದ್ದ 5 ಮ್ಯಾಚ್ ಒಳಗೆ 4 ಮ್ಯಾಚ್ ಡಿಫೆಂಡ್ ಆಗ್ಯಾವು, ಬರೀ ಒಂದು ಮ್ಯಾಚ್ ಚೇಸ್ ಆಗೈತಿ. ಅದು ಒಂದು ಮ್ಯಾಚ್ ಚೇಸ್ ಆಗಿದ್ದು ಯಾವ್ದಂದ್ರೆ ಫೈನಲ್ CSK ವಿರುದ್ಧ ರವೀಂದ್ರ ಜಡೇಜಾ ಅವರು ಬೌಂಡ್ರಿ ಹೊಡೆದು ವಿನ್ ಮಾಡ್ತಾರಲ್ಲ, ಅದು ಒಂದೇ ಮ್ಯಾಚ್. ಇಲ್ಲಿ ಲಾಸ್ಟ್ 5 ಮ್ಯಾಚ್ನಾಗ ಚೇಸ್ ಆಗಿದ್ದಂದ್ರೆ ಇಲ್ಲಿ ಟಾಸ್ ಗೆದ್ದ ಕ್ಯಾಪ್ಟನ್ ಬ್ಯಾಟಿಂಗ್ನು ತೊಗೋಬೋದು, ಬೌಲಿಂಗ್ನು ತೊಗೋಬೋದು, ಈಕ್ವಲ್ ಹೆಲ್ಪ್ ಐತಿ. ಇದನ್ನು ಒಂದು ಹೈ ಸ್ಕೋರಿಂಗ್ ವೆನು ಐತಿ. ಹೈ ಸ್ಕೋರಿಂಗ್ ಮ್ಯಾಚ್ ನಾವು ಈ ಮ್ಯಾಚ್ನಾಗೂ ಎಕ್ಸ್ಪೆಕ್ಟ್ ಮಾಡ್ಬೋದು. ಆದ್ರೆ ಟಾಸ್ ಗೆದ್ದ ಕ್ಯಾಪ್ಟನ್ ಈ ಒಂದು ಮ್ಯಾಚ್ನಾಗ ಬೌಲಿಂಗ್ ತೊಗೊಳಕ್ ನೋಡ್ಬೋದು. ಯಾಕಂದ್ರೆ ಒಂದು ಸ್ವಲ್ಪ ಬೌಲಿಂಗ್ನಾಗ ಕಟ್ ಹಾಕಿ 170, 175 ಅದು ಅವ್ರ ಅಪೋಸಿಟ್ ಟೀಮಿಗೆ ಕೊಟ್ರಪ್ಪ ಅಂದ್ರೆ ಹೊಡ್ಯಾಕಿನ ಈಸಿ ಆಗ್ತೈತಿ. ಈ ಮ್ಯಾಚ್ನಾಗ ಯಾರು ವಿನ್ ಆಗ್ಬೋದು ಅಂಥೇಳಿ ನನಗನ್ಸಿದ್ದು ಗುಜರಾತ್ ಟೈಟನ್ಸ್. ಹೌದು, ಮುಂಬೈ ಇಂಡಿಯನ್ಸ್ ಬೆಂಕಿ ಟೀಮ್ ಐತಿ, ಇದ್ರೊಳಗೆ ಏನೂ ಡೌಟ್ ಇಲ್ಲ. ಗುಜರಾತ್ ಟೈಟನ್ಸ್ ಮೊದಲು ಎಷ್ಟು ಸ್ಟ್ರಾಂಗ್ ಇತ್ತು, ಈಗ ಅಷ್ಟು ಸ್ಟ್ರಾಂಗ್ ಇಲ್ಲ. ಅದು ಎದಕ್ಕಂದ್ರೆ ಮೊಹಮ್ಮದ್ ಶಮಿ ಇಲ್ಲ, ಅವರು ಒಬ್ಬ ಮೇನ್ ಬೌಲರ್, ಇನ್ನು ಅವರ ಕ್ಯಾಪ್ಟನ್ ಮೇನ್ ಪ್ಲೇಯರ್ ಹಾರ್ದಿಕ್ ಪಾಂಡ್ಯ ಅವರು ಬೇರೆ ಕಡೆ ಹೋಗ್ಯಾರ. ಇನ್ನು ಅವ್ರದ್ದು ಏನು ಒಂದು ಬೌಲಿಂಗ್ ಲೈನಪ್ ಇತ್ತು, ಲಾಕಿ ಫರ್ಗ್ಯೂಸನ್, ಯಶ್ ದಯಾಳ್ ಮತ್ತು ಅಲ್ಜರಿ ಜೋಸೆಫ್ ಅವ್ರು ಯಾರು ಈಗ ಅವ್ರ ಟೀಮ್ನಾಗಿಲ್ಲ. ಒಂಥರ ಇದು ಒಂದು ಸ್ವಲ್ಪ ಟೀಮ್ ಒಡೆದೈತೆ ಅಂತ ಹೇಳ್ಬೋದು. ಒಂದು ಸ್ವಲ್ಪ ಬ್ಯಾಕ್ ಫುಟ್ನಾಗ ಅದಾರ ಇಲ್ಲಿ ಗುಜರಾತ್ ಟೈಟನ್ಸ್ದವರು. ಆದ್ರೆ ಮುಂಬೈ ಇಂಡಿಯನ್ಸ್ದವ್ರದ್ದು ಏನು ಅವ್ರ ಹಿಂದಿನ ಒಂದು 11 ಮ್ಯಾಚ್ ಅದಾವಲ್ಲ ಸೀಸನ್ ಓಪನರ್, ಅಂದ್ರೆ ಅವ್ರ ಫಸ್ಟ್ ಮ್ಯಾಚ್ ಎಲ್ಲ ಸೀಸನ್ದಾಗೂ 11ಕ್ಕೆ 11 ಮ್ಯಾಚನು ಅದು ಮುಂಬೈ ಇಂಡಿಯನ್ಸ್ ಸೋತೈತಿ. ಲಾಸ್ಟ್ ಟೈಮ್ ಯಾವಾಗ ಗೆದ್ದಿತ್ತು ಅಂದ್ರೆ 2012ರಾಗ CSK ವಿರುದ್ಧ ಗೆದ್ದಿತ್ತು. ಈಗಲೂ ಅವರು ಒಂದನೇ ಮ್ಯಾಚ ಯಾಕೋ ನನಗೆ ಅನ್ಸತೈತಿ ಸೋಲ್ತಾರೆ ಮುಂಬೈ ಇಂಡಿಯನ್ಸ್ದವ್ರು ಅಂತೇಳಿ. ಎದಕ್ಕಂದ್ರೆ ಸೂರ್ಯಕುಮಾರ್ ಯಾದವ್ ಅವರು ಇನ್ನೂ ಡೌಟ್ ಐತಿ, ಅವರು ಆಡ್ತಾರೋ ಇಲ್ಲೋ ಅಂತೇಳಿ. ಆಡಂಗಿಲ್ಲ ಅನ್ನಿಸ್ತೈತಿ ನನಗೆ ಅನ್ಸೋ ಮಟ್ಟಿಗೆ. ಅಕಸ್ಮಾತ್ ಅವ್ರು ಆಡಿದ್ರೆ ಮತ್ತಿದು ಚೇಂಜೂ ಆಗ್ಬೋದು. ಈಗ ಸದ್ಯಕ್ಕೆ ನನಗೆ ಅನ್ಸಿದ್ದು ಗುಜರಾತ್ ಟೈಟನ್ಸ್ ಈ ಮ್ಯಾಚ ಗೆಲ್ತಾರಂತೇಳಿ. ನಿಮಗೇನು ಅನಿಸ್ತೈತಿ ಇದ್ರ ಬಗ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತೆ ಜಲ್ದಿ ಸಿಗೋನು. ಜೈ ಕರ್ನಾಟಕ.